ನಡವಳಿಕೆಯಲ್ಲಿ ಬದಲಾವಣೆ, ಇದು ಬಹಳ ಮುಖ್ಯ. ಸೊ ಎರಡನೇದು, ವಿವಿಧ ಪರಿಣಿತರು ಈ ಸಂದರ್ಭದಲ್ಲಿ ಬೇಕಾಗುತ್ತೆ. ಯಾರು ತಂತ್ರಜ್ಞರಿರ್ಬೋದು, ಅವ್ರು ಲಿವರೇಜ್ ಮಾಡಿ ಅವ್ರ ಸಪೋರ್ಟ್ ಅನ್ನ. ಆರೋಗ್ಯ ಸಿಬ್ಬಂದಿಗಳು, ಫಾರ್ ಎಕ್ಸಾಂಪಲ್ ಆಶಾ ಅವ್ರ ಹತ್ರ ಎಲ್ಲ ಮಾತಾಡಿದ್ರೆ ರಿಪೀಟೆಡ್ ಟ್ರೈನಿಂಗ್ ಆಗಿ ಆಗಿ ಸಾಂಕ್ರಾಮಿಕ ರೋಗಗಳು ಹೇಗೆ ಬರುತ್ತೆ ಅದೆಲ್ಲ ಗೊತ್ತಿರುತ್ತೆ. ಸೊ ಅವರಿಂದ ಎಜುಕೇಶನ್ ಅನ್ನ ನಾವು ಕೊಡಿಸ್ಬೋದು, ನಾವು ಕೊಡ್ಬೋದು. ಆಮೇಲೆ ಬಹಳ ಮುಖ್ಯ safety and dignity of the sanitation workers, ಕಸಾಯ ಕರ್ಮಚಾರಿಗಳಂತ ನಾವೇನ್ ಕರಿತೀವಿ ಅವರು. ಆಮೇಲೆ ಇದೆಲ್ಲದನ್ನ ಪಾಸಿಟಿವ್ ಆಗ್ಬೇಕಾದ್ರೆ ಮಾಧ್ಯಮದ ಸಹಕಾರ ಇದೆಲ್ಲ ಬೇಕಾಗುತ್ತೆ. ನೀವೇನ್ ಮಾಡ್ಬೋದು ಅಂತೇಳಿ ಹೇಳಿದ್ರೆ, ಉತ್ತಮ ನಿರ್ವಾಹಕರು, ವಾಲಂಟಿಯರ್ಸ್ ಆಗಿ ಮುಖಂಡತ್ವನ ಭಾಗವನ್ನು ನಾವು ತೆಗೆದುಕೊಳ್ಬೋದು, ಕೋಆರ್ಡಿನೇಷನ್ ಮಾಡ್ಬೋದು. We can be a very good communicator. Our knowledge can be disseminated to others. See, the timely intervention is very very essential in the time of disaster. So ಇವತ್ತೇನು ನೀರಿನ ವ್ಯವಸ್ಥೆ ಬೇಕಂತೇಳಿ ಹೇಳಿದ್ರೆ, ನಾನು ಒಂದು ವಾರ ಆದ್ರ ಮೇಲೆ ಬೇಕಾದಷ್ಟು ನೀರಿನ ವ್ಯವಸ್ಥೆ ಮಾಡಿದ್ರೆ ಅದು ಪರ್ಪಸ್ ಸರ್ವ್ ಆಗೋದಿಲ್ಲ. So time management, providing the services in the timely, ಆಮೇಲೆ very what is a very simple plan, ಅಂದ್ರೆ ಏನು ಉತ್ತಮವಾದ ಒಂದು ಪ್ಲಾನ್ ಮಾಡೋದ್ರಿಂದ ಬೇಕಾಗಿರುವ ಏನು ನೀರು, ನೈರ್ಮಲ್ಯತೆ, ಸ್ವಚ್ಛತೆಗೆ ಬೇಕಾಗಿರುವಂತದ್ದು ಪೂರಕವಾಗಿರುವಂತಹ ಸಹಕಾರ ಅಥವಾ ಸರ್ವಿಸ್ ಅನ್ನ ಕೊಡ್ಲಿಕ್ಕೆ ಸಾಧ್ಯ ಆಗಿರುತ್ತೆ. ಸೊ ಇದಿಷ್ಟು ನೀರು, ನೈರ್ಮಲ್ಯ, ಸ್ವಚ್ಛತೆ ಬಗ್ಗೆ. ಇದು ಕೇವಲ ಒಂದು ಓರಿಯಂಟೇಶನ್, ಅಂದ್ರೆ ಏನು ಅದರ ಪರಿವ್ಯಾಪ್ತಿಯನ್ನು ಮಾತ್ರ, ನೀರು, ನೈರ್ಮಲ್ಯ, ಸ್ವಚ್ಛತೆಯ ಪರಿವ್ಯಾಪ್ತಿಯನ್ನು ಮಾತ್ರ ನಾನು ನಿಮ್ಗೆ ತಿಳಿಸಿದ್ದಿರುವಂತದ್ದು. ನಾನು ಕನ್ಕ್ಲೂಡ್ ಮಾಡ್ಬೇಕಾದ್ರೆ, ನೀರು, ನೈರ್ಮಲ್ಯತೆ ಮತ್ತು ಸ್ವಚ್ಛತೆ ಅನ್ನುವಂಥದ್ದು ಈ ವಿಪತ್ತಿನ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಮುಖ್ಯ ಆದರೂ, ತುರ್ತು ಪರಿಸ್ಥಿತಿಯ ಹೋಲ್ ಮ್ಯಾನೇಜ್ಮೆಂಟ್ ಇದೆಯಲ್ಲ, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಸೈಕಲ್ ಅಂತ ಏನ್ ಕರಿತೀವಿ, ಅದರಲ್ಲಿ ಬಹಳ ಮುಖ್ಯ ಆಗಿರ್ತದೆ. ಸೊ ಹಾಗಾಗಿ ವಾಶ್ ಫೋಕಸ್, ನೀರು, ನೈರ್ಮಲ್ಯ, ಸ್ವಚ್ಛತೆ ಕೇಂದ್ರಿತವಾದ ಡಿಸಾಸ್ಟರ್ ರಿಸ್ಕ್ ರಿಡಕ್ಷನ್ ಅಂತೇಳಿ ಹೇಳಿದ್ರೆ, ವಿಪತ್ತಿನ ಹಾನಿಯ ತಗ್ಗುಗೊಳಿಸುವ ಕ್ರಮಗಳು ಖಂಡಿತವಾಗಿ ಉತ್ತಮ ಆರೋಗ್ಯಕ್ಕೆ, ಉತ್ತಮ ಸಮಾಜಕ್ಕೆ ಮತ್ತು ರಿಕವರಿಗೆ ಹೆಲ್ಪ್ ಆಗುತ್ತೆ. Thank you. Any.